ನವಲಗುಂದ ತಾಲೂಕಿನಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಆಗಿರುವ ಬೆಳೆ ಹಾನಿಗೆ ಪರಿಹಾರ ಹಾಗೂ ಬಿದ್ದ ಮನೆಗಳಿಗೆ ಪರಿಹಾರವನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ರೈತ ಮೋರ್ಚಾ ಕಾರ್ಯಕರ್ತರು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನಾ ಧರಣಿ ನಡೆಸಿದರು. ರೈತ ಕುಟುಂಬಗಳು ಅತಿಯಾಗಿ ಸುರಿದ ಮಳೆಯಿಂದ ಸಂಕಷ್ಟ ಎದುರಿಸುವಂತಾಗಿದೆ. ಶಾಸಕರು ಹಾಗೂ ಸಚಿವರು ಪ್ರವಾಸ ಮಾಡುತ್ತಾ ಕಾಲ ಕಳೆಯುತ್ತಿದ್ದಾರೆ. ರೈತರ ಕಷ್ಟಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತುರ್ತಾಗಿ ಮಳೆ ಹಾನಿ ಪರಿಹಾರ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು.
ಪ್ರೊಫೆಸರ್ ಸಂತೋಷ್ ಲಾಡ್ ಅವರಿಗೆ, ರೈತ ಪರ ಚಿಂತೆ ಇಲ್ಲದ ಸರ್ಕಾರಕ್ಕೆ, ರೈತರ ಕಷ್ಟಕ್ಕೆ ನೆರವಾಗದ ಸರ್ಕಾರಕ್ಕೆ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಯಾರಿ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಾರವಾಡ ಜಿಲ್ಲೆಯಲ್ಲಿ ಲಕ್ಷಾಂತರ ರೈತರು ಬೆಳೆ ವಿಮೆ ತುಂಬಿದ್ದಾರೆ. ಅವರಿಗೆ ಸೂಕ್ತ ಬೆಳೆ ವಿಮೆ ನೀಡಿಲ್ಲ. ವಿಮಾ ಕಂಪನಿಗಳ ಜೊತೆಗೆ ಶಾಸಕರು ಹಾಗೂ ಸಚಿವರು ಒಪ್ಪಂದ ಮಾಡಿಕೊಂಡಿರುವುದು ಹಾಗೂ ಹಣಕಾಸಿನ ಅವ್ಯವಹಾರ ನಡೆದಿರುವ ಶಂಕೆ ಇದ್ದು, ಈ ಕುರಿತು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ, ಸರ್ಕಾರಕ್ಕೆ ಕಿವಿ ಕೇಳಿಸುವುದಿಲ್ಲ, ರೈತರ ಕಷ್ಟ ಅರ್ಥವಾಗುವುದಿಲ್ಲ. ಸಚಿವರು ಶಾಸಕರು ಬಂದು ಪ್ರವಾಸ ಮುಗಿಸಿ ಹೋಗಿದ್ದಾರೆ, ಆದರೆ ಪರಿಹಾರ ಬಿಡುಗಡೆ ಮಾಡಿಲ್ಲ ಎಂದು ವಾಗ್ದಾಳಿ ನಡೆಸಿದರು. ಪ್ರತಿಭಟನೆಯಲ್ಲಿ ನವಲಗುಂದ ಭಾಗದ ರೈತ ಮುಖಂಡರು ಭಾಗವಹಿಸಿದ್ದರು.
ಇವತ್ತು ಮಳೆಯಿಂದ ಸಂಪೂರ್ಣ ರೈತನ ಬದುಕು ಇವತ್ತು ನಾಶ ಆಗಿರ್ತಕ್ಕಂಥದ್ದು. ಇವತ್ತು ಅವನ ಎಲ್ಲ ಬೆಳೆಗಳನ್ನು ಕೂಡ ಇವತ್ತು ಕಳೆದುಕೊಂಡಿರ್ತಕ್ಕಂಥದ್ದು ಮತ್ತು ಅನೇಕ ಮನೆಗಳನ್ನ ಇವತ್ತು ಬಿದ್ದರೂ ಕೂಡ ಸರ್ಕಾರ ಕೇವಲ N D R F calamity relief fund ಅಲ್ಲಿ ದುಡ್ಡನ್ನ ಕೊಡ್ತೇವೆ ಅನ್ನುವಂಥದ್ದನ್ನ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಸರ್ಕಾರ ಯಾವುದೇ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರ ಕೊಡ್ಬೇಕು ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಒತ್ತಾಯ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಒಂದು ದಿವಸದ ಸಾಂಕೇತಿಕ ಧರಣಿಯನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಹಿಂದೆ ಕೂಡ ನಾನು ಎರಡು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಇವತ್ತು ಮಂತ್ರಿಯಾಗಿ ಕೆಲಸ ಮಾಡಿದೆ. ಇವತ್ತು ಮನೆ ಕಳೆದುಕೊಂಡಿರ್ತಕ್ಕಂಥ ಅನೇಕ ರೈತರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತಮ್ಮನ್ನು ಕರ್ಕೊಂಡು ಹೋಗಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಅದೇ ರೀತಿ ಇವತ್ತು ಬೆಳೆ ಕಳೆದುಕೊಂಡಿರ್ತಕ್ಕಂಥ ಯಾವುದೇ ಬೆಳೆ ಇದ್ರೂ ಕೂಡ ಅವ್ರಿಗೆ ಇಮಿಡಿಯೇಟ್ ಆಗಿ ಅವ್ರ ಅಕೌಂಟ್ಗೆ ಇವತ್ತು ದುಡ್ಡನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಹಿಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ, ಜಗದೀಶ್ ಶೆಟ್ಟರ್ ಸರ್ಕಾರ, ಸದಾನಂದ ಗೌಡ ಸರ್ಕಾರ ಮತ್ತು ಅದೇ ರೀತಿ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಕೂಡ ನಾವು ಈ ರೀತಿ ಕಷ್ಟ ಬಂದಂತ ಸಂದರ್ಭದಲ್ಲಿ, ಈ ರೀತಿ ಮಳೆ ಆದಂತ ಸಂದರ್ಭದಲ್ಲಿ ಅನೇಕ ಹಳ್ಳಿಗಳನ್ನು ಕೂಡ ನಾವು ಸ್ಥಳಾಂತರ ಮಾಡಿ ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯದಲ್ಲಿ ನಾವು ಮಾಡಿರ್ತಕ್ಕಂಥದ್ದು. ಇವತ್ತು ಹಳ್ಳ ಬಂದ್ರು ಕೂಡ, ಮನೆ ಬಿದ್ರು ಕೂಡ, ಬೆಳೆ ಹಾನಿ ಆದ್ರೂ ಕೂಡ ಇವತ್ತು ಒಂದು ನಯಾ ಪೈಸಾ ಇವತ್ತು ಪರಿಹಾರ ನಾವು ಕೊಡುದಿಲ್ಲ ಅನ್ನುವಂತ ಒಂದು ಗಟ್ಟಿ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ ಅನ್ನುವಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ನವಲ್ಗುಂದ್ ವಿಧಾನಸಭಾ ಕ್ಷೇತ್ರ ಬಂಡಾಯದ ನಾಡಾಗಿರ್ತಕ್ಕಂಥ ನವಲ್ಗುಂದವರು ಇವತ್ತು ಸಾಂಕೇತಿಕವಾಗಿ ಇವತ್ತು ಶಾಂತ ರೀತಿಯ ಒಂದು ಮನವಿಯನ್ನ ನಾವು ಜಿಲ್ಲಾಧಿಕಾರಿ ಮೂಲಕ ನಾವು ಕೊಡ್ತೇವೆ. ಇವತ್ತು ಬೆಳೆ ವಿಮೆಯಲ್ಲಿ ಬಹಳ ಲಕ್ಷಾಂತರ ಕೋಟಿ ರೂಪಾಯಿ ಇವತ್ತು ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು. ಇವತ್ತು ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡಿ ಇವತ್ತು ಬೆಳೆ ವಿಮೆಯನ್ನ ವಿತರಣೆ ಮಾಡಿ ಜಿಲ್ಲಾದ್ಯಂತ ಬೆಳೆ ವಿಮೆಯನ್ನ ಮೂರು ವರ್ಷದಿಂದ ಸತತವಾಗಿ ತುಂಬಿಕೊಂಡು ಇವತ್ತು ಅಧಿಕಾರಿಗಳನ್ನೇ ಇವತ್ತು ಬೆಳೆ ವಿಮೆಯನ್ನ ಇವತ್ತು ಪಾಲ್ದಾರಾಗಿರ್ತಕ್ಕಂಥದ್ದು ನನ್ನ ಮೂವತ್ತು ವರ್ಷದ ರಾಜಕೀಯ ಅನುಭವದಲ್ಲಿ ನಾನು ಮೊದಲನೇದಾಗಿ ನೋಡ್ತಾ ಇದ್ದೀನಿ. ಇವತ್ತು ಶರದ್ ಪವಾರ್ ಅವರು ಕೃಷಿ ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಏನ್ ಬೆಳೆ ವಿಮೆ ಪ್ರಾರಂಭ ಆಯ್ತು, ಇವತ್ತು ಅಲ್ಲಿಂದ ಹಿಡ್ಕೊಂಡು ನರೇಂದ್ರ ಮೋದಿ ಅವರು ಬಂದ್ಮೇಲೆ ಬಹಳ ಚೆನ್ನಾಗಿ ಇವತ್ತು ರೈತರ ಅಕೌಂಟಿಗೆ ಭ್ರಷ್ಟಾಚಾರ ಆಗದ ರೀತಿಯಲ್ಲಿ ಇವತ್ತು ರೈತರಿಗೆ ದುಡ್ಡು ಹೋಗ್ಬೇಕನ್ನುವಂಥದ್ದು ನರೇಂದ್ರ ಮೋದಿ ಅವರು ಇವತ್ತು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಆ ಬೆಳೆ ವಿಮೆಯಲ್ಲಿ ಎಲ್ಲಿ ರೈತ ತುಂಬದೇ ಇರ್ತಕ್ಕಂಥದ್ದನ್ನ ಬೆಳೆ ವಿಮೆಯನ್ನ ಅಧಿಕಾರಿಗಳು ತುಂಬಿ ಇವತ್ತು ಅವ್ರಿಗೆ ಅನೇಕ ನಮ್ಮ ರೈತರಿಗೆ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಏಜೆಂಟರ ಹಾವಳಿ ಇದೆ, ಮರಿ ಪುಡಾರಿ ರಾಜಕಾರಣಿಗಳ ಹಾವಳಿ ಇದೆ. ಅದು ಯಾರೇ ಇರ್ಲಿ, ಇವತ್ತು ನಮ್ಮವ್ರು ಇರ್ಲಿ ಇನ್ನೊಬ್ರು ಇರ್ಲಿ, ರೈತನ ಮೇಲೆ ಯಾರು ಹೊಟ್ಟೆನ ಹೊಡಿತಾರೆ ಆ ಎಲ್ಲವೂ ಕೂಡ ತನಿಖೆ ಆಗ್ಬೇಕು. ಇವತ್ತು ಯಾರು ತಪ್ಪಿಸಿತ್ತಿರೋದ್ರೆ ನಾವೇನು ಒಂದು ನಾಲ್ಕೈದು ನೂರು ಕೋಟಿ ತುಂಬಿದ್ದೇವೆ, ಕೇವಲ ಮೂವತ್ಮೂರು ಕೋಟಿ ರೂಪಾಯಿ ಇವತ್ತು ಪರಿಹಾರ ಇವತ್ತು ಕೊಡ್ತಕ್ಕಂಥ ಕೆಲಸ ಆಗಿದೆ. ಆ
ನಾಲ್ಕೈನೂರು ಕೋಟಿ ಎಷ್ಟು ವರ್ಷದ?
ಮೂರು ವರ್ಷ. ಇವತ್ತು ಈ ಸರ್ಕಾರ ಬಂದ್ಮೇಲೆ ಈ ರೀತಿ ಮ್ಯಾಚ್ ಫಿಕ್ಸಿಂಗ್ ಯಾವಾಗೂ ಆಗಿರ್ಲಿಲ್ಲ. ಇವತ್ತು ಏಜೆಂಟ್ರ ಕಡೆಯಿಂದ ರೈತರ ಕಡೆಯಿಂದ ತಾವೇ ದುಡ್ಡು ತುಂಬಿ ಇವತ್ತು ತಾವೇ ಪರಿಹಾರ ಇವತ್ತು ಪಡಿತಕ್ಕಂಥದ್ದು ನಾ ಎಲ್ಲಿ ನೋಡಿರ್ಲಿಲ್ಲ. ಇದು ಮೊದಲನೇ ಬಾರಿ ಧಾರವಾಡ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದಕ್ಕೊಂದು ಅಂತಿಮ ಘಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡ್ತೇವೆ.